ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಸಿದ್ದು ನಿದ್ದೆ ಬರ್ತಿದೆ ಅಂತ ಶಾರದನಿಗೆ ಪ್ರೀತಿಯಿಂದ ಕಾಫಿ ಮಾಡಿಕೊಡ್ತಾನೆ. ಶಾರದಂಗೆ ಹೇಳ್ತಾ ಇರ್ತಾನೆ, ನಾನು ನಿಮ್ಮಷ್ಟು ಚೆನ್ನಾಗಿ ಮಾಡಲ್ಲ, ಆದರೂ ಮಾಡಿದ್ದೀನಿ ಕುಡೀರಿ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಒಂದು ಸಿಪ್ಪು ಕುಡಿದು ನೋಡ್ತಾಳೆ. ತುಂಬ ಚೆನ್ನಾಗಿ ಮಾಡಿದ್ದೀರಲ್ವ ಸರ್ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದಾ, ಹಾಗಾದರೆ ಕಾಫಿ ಚೆನ್ನಾಗಿಲ್ಲ, ಕಾಫಿ ಕುಡಿಯೋರ ಮನಸ್ಸು ತುಂಬ ಚೆನ್ನಾಗಿದೆ, ಅದಕ್ಕೆ ಕಾಫಿಗೆ ಟೇಸ್ಟ್ ಬಂದಿದೆ ಅಂತ ಅಂದಾಗ ಏನು ಹೇಳ್ತಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಅಂದರೆ ಅವ್ರ ಮನಸ್ಸು ಚೆನ್ನಾಗಿರುತ್ತಲ್ಲ, ಅದಕ್ಕೆ ಮನಸ್ಸು ಚೆನ್ನಾಗಿದ್ದರೆ ಎಲ್ಲದೂ ಸಹ ಒಳ್ಳೆ ರೀತಿಯಲ್ಲೇ ಕಾಣುತ್ತೆ. ಆ ರೀತಿ ಅಂದೆ ಕುಡೀರಿ ಕುಡೀರಿ, ಬೇಜಾರು ಮಾಡ್ಕೋಬೇಡಿ, ನಾನು ಪ್ರಿಯ ಇದ್ದಿದ್ರು ಅವರಿಗೆ ಇದೇ ರೀತಿ ಮಾಡಿಕೊಡ್ತಿದ್ದೆ ಅಂತ ಹೇಳಿದಾಗ ತನ್ನ ಪಾಡಿಗೆ ತಾನು ಕಾಫಿನ ಕುಡ್ಕೊಂಡು ವರ್ಕ್ ಮಾಡ್ತಾ ಇರ್ತಾಳೆ. ಹಾಗೆ ಶಾರದಾ ವರ್ಕ್ ಮಾಡೋದನ್ನು ಇವನು ಅಬ್ಸರ್ವ್ ಮಾಡಿಕೊಂಡು ಹಾಗೆ ಖುಷಿಲಿ ತೇಲಾಡ್ತಾ ಇರ್ತಾನೆ. ತುಂಬ ಶೆಕೆ ಆಗ್ತಿದೆ ಅಂತ ತಾನು ಬರೆದಿದ್ದ ಡ್ರಾಯಿಂಗ್ ಲೆಟರೆಲ್ಲ ತೊಗೊಂಡು ಗಾಳಿನ ಬೀಸ್ಕೋತಾ ಇರ್ತಾಳೆ. ಛೇ, ಶಾರದಾ ಅವ್ರಿಗೆ ಶೆಕೆ ಆಗ್ತಿದೆಯಲ್ಲ ಅಂತ AC on ಮಾಡೋಕ್ಕೆ ಅಂತ ಸಿದ್ದು ಹೋಗ್ತಾ ಇರ್ತಾನೆ. ಆದರೆ AC ವರ್ಕೇ ಆಗ್ತಿರ್ಲಿಲ್ಲ. ಎಷ್ಟು ಟ್ರೈ ಮಾಡಿದ್ರು AC work ಆಗ್ತಿರಲ್ಲ. ಹೊರಗಡೆಯಿಂದ ಫ್ಯಾನ್ ತರ್ತಾನೆ. ಒಂದು ಟೇಬಲ್ ಫ್ಯಾನ್ ತಂದು ಹಾಕಿದ ತಕ್ಷಣ ಇರಬರ ಪೇಪರೆಲ್ಲ ಕೆಳಗಡೆ ಬಿದ್ದೋಗ್ತಾ ಇರ್ತವೆ. ಅವಳು ಕಣ್ಬಿಟ್ಕೊಂಡು ಗುರಾಯಿಸ್ತಿರ್ಬೇಕಾದ್ರೆ ಎಲ್ಲ ಪೇಪರ್ನು ತೊಗೊಂಡು ತೊಗೊಂಡು ಆಯ್ಕೊಂಡು ಆಯ್ಕೊಂಡು ಕೊಡ್ತಾ ಇರ್ತಾನೆ. ಎಷ್ಟೇ ತೊಗೊಂಡು ಬಂದರೂ ಪುನಃ ಪುನಃ ಪೇಪರ್ಗಳೆಲ್ಲ ಬೀಳ್ತಾ ಇರಬೇಕಾದ್ರೆ ಹೋಗಿ ಶಾರದಾ ಕೈನ ಹಿಡ್ಕೊಬಿಡ್ತಾನೆ. ಮತ್ತೆ ಅವಳು ಗುರಾಯಿಸ್ತಿರ್ಬೇಕಾದ್ರೆ ಸಾರಿ ಸಾರಿ ಅಂತ ಹೇಳ್ತಾ ಇರ್ತಾನೆ. ಸರ್ ಮೊದಲೋಗಿ ಫ್ಯಾನ್ ಆಫ್ ಮಾಡಿ ಅಂತ ಬೈತಾಳೆ. ಆಗ ಆಫ್ ಮಾಡಿಬಿಟ್ಟು, ನೋಡಿ ನೀವು ತುಂಬ ಶೆಕೆ ಅಂತ ಗಾಳಿ ಬೀಸ್ಕೋತಾ ಇದ್ರಲ್ಲ, AC ಬೇರೆ ವರ್ಕ್ ಆಗ್ತಿರಲ್ಲ, ಅದಕ್ಕೆ ನಾನು ಫ್ಯಾನ್ ಆನ್ ಮಾಡಿದೆ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಫ್ಯಾನ್ ಆನ್ ಮಾಡಲಾ, ನಿಮಗೆ ತುಂಬ ಶೆಕೆ ಆಗುತ್ತೆ ಅಂದಾಗ ಕಣ್ ಕಣ್ ಬಿಡ್ತಿರ್ಬೇಕಾದ್ರೆ ಸಾರಿ ಸಾರಿ ಆನ್ ಮಾಡಲ್ಲ ಆಯಿತಾ, ಪೇಪರ್ ಎಲ್ಲ ಹಾರೋಗ್ಬಿಡುತ್ತೆ, ಸರಿ ಇಲ್ಲಿದ್ದರೆ ತೊಂದರೆ ಅಲ್ವಾ, ಇದನ್ನು ಹೊರಗಡೆ ಇಟ್ಟು ಬರ್ತೀನಿ ಅಂತ ಟೇಬಲ್ ಫ್ಯಾನ್ ತೊಗೊಂಡೋಗಿ ಹೊರಗಡೆ ಇಟ್ಬಿಟ್ಟು ಬಂದು ಹೇಳ್ತಾ ಇರ್ತಾನೆ. ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಶಾರದವರೇ, ನಾಳೆ ಅಷ್ಟೊತ್ತಿಗೆ ACನ ಸರಿ ಮಾಡಿಸ್ತೀನಿ ಪ್ಲೀಸ್ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ಈ ಕಡೆ ವರ್ಕ್ ಮಾಡ್ತಾ ಇರ್ತಾಳೆ. ಇವನು ತುಂಬ ಹೊತ್ತು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡಿ ಹಾಗೆ ನಿದ್ದೆ ಮಾಡಿಬಿಡ್ತಾನೆ. ಹಾಗೆ ಚೇರ್ ಮೇಲೆ ಮಲ್ಕೊಂಡು ಇನ್ನೇನು ಕೆಳಗಡೆ ಬೀಳೋ ರೀತಿ ಆಡ್ತಾ ಇರಬೇಕಾದ್ರೆ ಸರ್ ಸರ್ ಸಿದ್ಧರ್ ಸರ್ ಅಂತ ತುಂಬ ಸಲ ಕೂಗಿದ್ರು ಅವನು ರೆಸ್ಪಾನ್ಸ್ ಮಾಡಲ್ಲ, ತುಂಬ ನಿದ್ದೆ ಮಾಡ್ತಾ ಇರ್ತಾನೆ. ಆವಾಗ ಪೇಪರೆಲ್ಲನೂ ಸಹ ಉಂಡೆ ಮಾಡಿ ಕತ್ತು ನೋವಾಗಬಾರ್ದು ಅಂತ ಕತ್ತಿನ ಅಡಿ ಇಟ್ಟು ಬರ್ತಾಳೆ. ಅದು ಸಡನ್ನಾಗಿ ಬಿದ್ದುಬಿಡುತ್ತೆ. ಮತ್ತೆ ಅಯ್ಯೋ ಪಾಪ ಅವರಿಗೆ ನೋವಾಗುತ್ತಲ್ಲ ಅಂದ್ಬಿಟ್ಟು ಒಂದು ಪಿಲ್ಲೋನ, ಚಿಕ್ಕ ಪಿಲ್ಲೋನ ಹುಡ್ಕ ಬಂದ್ಬಿಟ್ಟು ಕತ್ತಡಿ ಇಟ್ಬಿಡ್ತಾಳೆ. ಹಾಗೆ ಪಿಲ್ಲೋ ಅಡಿ ಹಾಕ್ಕೊಂಡು ಕತ್ನ ಹಾಕ್ಕೊಂಡು ತುಂಬ ಹೊತ್ತು ಸಿದ್ದು ನಿದ್ದೆ ಮಾಡ್ತಲೇ ಇರ್ತಾನೆ. ಶಾರದಾ ಮಾತ್ರ ಓವರ್ ನೈಟು ಡ್ಯೂಟಿನ ಮಾಡ್ತಲೇ ಇರ್ತಾಳೆ. ಎಷ್ಟು ನಿದ್ದೆ ಬಂದರೂ ತನ್ನ ಕೆಲಸನ ಬಿಡಬಾರ್ದು ಅಂತ ಹಠ ಮಾಡಿಕೊಂಡು ಶಾರದಾ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡ್ತಾ ಇರ್ತಾಳೆ. ಎಲ್ಲ ಡಿಸೈನು ಕಂಪ್ಲೀಟ್ ಮಾಡೋದ್ಬಿಟ್ಟು ಬೆಳಗಾಗ್ತಾ ಬರ್ತಾ ಇರುತ್ತೆ. ಸಿದ್ದು ಸರ್ ಸಿದ್ದು ಸರ್ ಅಂತ ಎದ್ದಾಳಿಸ್ತಾ ಇರ್ತಾಳೆ. ಆಗ ಸಡನ್ನಾಗಿ ಎದ್ಬಿಟ್ಟು ಸಾರಿ ಶಾರದವ್ರೆ, ನಾನು ಮಲಗಿಬಿಟ್ಟೆ, ಸಾರಿ ರಿಯಲ್ ಅಂದಾಗ ಪರವಾಗಿಲ್ಲ ಬಿಡಿ ಸರ್, ಎಲ್ಲ ಡಿಸೈನ್ ಆಗಿದೆ ನೋಡಿ ಅಂತ ಅಂದಾಗ ಓ ಮೈ ಗಾಡ್, ಎಲ್ಲ ಡಿಸೈನು ಮಾಡಿದ್ರಾ, ಒಂದು ಡಿಸೈನ್ ಮಾಡೋಕ್ಕಾಗಲ್ಲ ಅಂಥದ್ರಲ್ಲಿ ಇಷ್ಟು ಡಿಸೈನ್ ಮಾಡಿದ್ದೀರಾ ಅಂತ ಆ ಡಿಸೈನ್ ಎಲ್ಲ ನೋಡಿ ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇರ್ತಾನೆ. ತುಂಬ ಚೆನ್ನಾಗಿ ಮಾಡಿದ್ದೀರಾ, ನನಗೆ ತುಂಬ ಖುಷಿ ಆಯಿತು, thank you so much ಅಂತ ಹೇಳ್ಬಿಟ್ಟು ಅಲ್ಲಿರೋ ಸ್ಟಾಫ್ನ ಕರೆದ್ಬಿಟ್ಟು ಇದನ್ನು ಸ್ಕ್ಯಾನ್ ಮಾಡಿಬಿಟ್ಟು ಮ್ಯಾನೇಜರ್ಗೆ ಡೀಟೇಲ್ಸ್ನ ಕಳಿಸಿ ಅಂತ ಹೇಳ್ತಾ ಇರ್ತಾನೆ.
ಹಾಗೆ ಮತ್ತೆ ಸಿದ್ದು ಶಾರದಾಗೆ ಹೇಳ್ತಾ ಇರ್ತಾನೆ, ನೀವು ಮಾಡಿರೋ ಕೆಲಸ ಎಷ್ಟು ದೊಡ್ಡದಂತ ನಿಮಗೆ ಅರಿವಿಲ್ಲ, ಇವತ್ತು ತುಂಬ ತುಂಬ ದೊಡ್ಡ ಕೆಲಸ ಮಾಡಿದ್ದೀರಾ, ನಮ್ಮ ಕಂಪನಿ ರೆಪ್ಯುಟೇಷನ್ನ ನೀವು ಕಾಪಾಡಿದ್ದೀರಾ, ಒಳ್ಳೆ ಹೆಸರನ್ನ ತಂದುಕೊಟ್ಟಿದ್ದಾರೆ ಶಾರದವರೇ, thank you so much ಅಂತ ಹೇಳಿದರೆ ಕಮ್ಮಿ ಆಗಲ್ಲ, ಆದರೂ ಸಹ thank you so much ಅಂತ ಹೇಳ್ತಿರ್ಬೇಕಾದ್ರೆ, ಬಿಡಿ ಸರ್, ನನ್ನ ಕೈಲಾಗಿದ್ದನ್ನು ನಾನು ಹೆಲ್ಪ್ ಮಾಡಿದ್ದೀನಿ, ಹಾಗೆ ನಿಮ್ಮ ಪ್ರೋತ್ಸಾಹದಿಂದ ನಾನು ಇಷ್ಟೆಲ್ಲ ಮಾಡೋಕ್ಕಾಯಿತು, ನಾನು ನಿನ್ನ ಹೊರಡ್ಲಾ ಅಂದಾಗ 2 ಮಿನಿಟ್ಸ್ ನಾನು ಸ್ಕ್ಯಾನ್ ಮಾಡಿಬಿಡ್ತೀನಿ, ನಿಮ್ಮದು ಕಳಿಸಿರೋ ಪ್ರಾಜೆಕ್ಟ್ ಎಲ್ಲ ನಾನು ಸ್ಕ್ಯಾನ್ ಮಾಡಿಬಿಡ್ತೀನಿ, ಹೋಗೋಣ ಅಂದಾಗ, ಪರವಾಗಿಲ್ಲ ಸರ್ ನಾನು ಸೈಕಲ್ ತಂದಿದ್ದೀನಿ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇರ್ರಿ ನಾನು ಬರ್ತೀನಿ ಅಂದಾಗ, ಪರವಾಗಿಲ್ಲ ನಿಮ್ಮ ಕೆಲಸ ಮುಗಿಸಿ ನೀವು ಬನ್ನಿ ಅಂತ ಅಂದ್ಬಿಟ್ಟು ಶಾರದಾ ಹೊರಟು ಹೋಗ್ತಾ ಇರ್ತಾಳೆ. ಹಾಗೆ ಶಾರದಾ ಹೋದ್ಮೇಲೆ ಸಿದ್ದು ಅವಳು ಇಟ್ಟಿರೋ ಪಿಲ್ಲನ ನೋಡಿಕೊಂಡು ಹಾಗೆ ಸ್ಮೈಲ್ ಮಾಡ್ಕೊಂಡು ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಶಾರದಾ ಹೊರಗಡೆ ಬಂದು ಸೆಕ್ಯೂರಿಟಿ ಬಾಯಿಗೆ ಹೇಳ್ತಾ ಇರ್ತಾಳೆ, ಬರ್ತೀನಣ್ಣ ಅಂತ ಅಂದಾಗ, ಸರಿ ಮೇಡಮ್ ಹೋಗ್ಬಿಟ್ಟು ಬನ್ನಿ ಅಂತ ಅಂದಾಗ ಶಾರದಾ ಸಣ್ಣ ಸೈಕಲ್ನ ತೊಗೊಂಡು ಮನೆಗೆ ಹೋಗೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅಲ್ಲಿ ಸೈಕಲ್ಲು ಪಂಚರ್ ಆಗಿರುತ್ತೆ. ಛೇ, ಇದೇನಿದು ಸೈಕಲ್ ಪಂಚರ್ ಆಗಿದೆಯಲ್ಲ ಅಂತ ನೋಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಸಹ ಕಾರ್ ತಗೊಂಡು ಬಂದುಬಿಟ್ಟು ಏನಾಯಿತು ಶಾರದವ್ರೆ ಅಂತ ಕೇಳ್ತಾ ಇರ್ತಾನೆ. ಸರ್ ಪಂಚರ್ ಆಗಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಓ ಹೌದಾ ಅವಿನಾಶ್ ಅವರೇ ಸ್ವಲ್ಪ ಪಂಚರೆಲ್ಲ ಹಾಕಿಸ್ಬಿಟ್ಟು ಮನೆ ಹತ್ರ ತಂದು ಕೊಡಿ ಅಂತ ಅಂದಾಗ, ಪರವಾಗಿಲ್ಲ ಸರ್ ತೊಂದರೆ ಎಲ್ಲ ಕೊಡೋದು ಬೇಡ, ನಾನೇ ಇಲ್ಲೆಲ್ಲಾದರೂ ಹೋಗ್ತಾ ಹೋಗ್ತಾ ಶಾಪ್ ಹತ್ರ ಪಂಚರ್ ಹಾಕಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನೈಟೆಲ್ಲ ಕೆಲಸ ಮಾಡಿದ್ದೀರಾ, ಟಯರ್ಡ್ ಆಗಿರುತ್ತೆ, ಮತ್ತೆ ಯಾಕೆ ಇಂಥ ರಿಸ್ಕ್ ತೊಗೋತೀರಾ, ನಮಗೆ ಎಂಪ್ಲಾಯೀಸು ಸೇಫ್ಟಿ ಇಂಪಾರ್ಟೆಂಟು, ನಾವು ಇದೀವಲ್ವ ನೋಡ್ಕೋತೀವಿ ಅವಿನಾಶ್ ಅವರೇ ತಂದ್ಕೊಡಿ ಅಂದಾಗ, ಪರವಾಗಿಲ್ಲ ಮೇಡಮ್ ಸಂಜೆ ಅಷ್ಟೊತ್ತಿಗೆ ನಿಮ್ಮ ಮನೆ ಹತ್ರ ನಾನು ತಂದು ನಿಲ್ಲಿಸ್ತೀನಿ, ನೀವು ಸರ್ ಜೊತೆ ಹೋಗಿ ಅಂತ ಹೇಳ್ತಾ ಇರ್ತಾನೆ. ಬನ್ನಿ ನನ್ನ ಜೊತೆ ಕಾರಲ್ಲಿ ಅಂತ ಅನ್ಬೇಕಾದ್ರೆ, ಬೇಡ ಸರ್ ಬಸ್ಸಲ್ಲಿ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಬಸ್ ಸ್ಟಾಪ್ ಇಲ್ಲೆಲ್ಲೂ ಹತ್ರ ಇಲ್ಲ, ತುಂಬ ದೂರ ಇದೆ, ಪ್ಲೀಸ್ ಬನ್ನಿ ಶಾರದವ್ರೆ ಅಂತ ಸಿದ್ದು ಕರಿತಾ ಇರ್ತಾನೆ. ಆ ಕಡೆ ಸಿದ್ದು ಕಾರಲ್ಲಿ ಕೂತ್ಕೊಳ್ಳೋಕೆ ಅಂತ ಹೋದವಳು ಹಿಂದೆ ಕೂತ್ಕೋಬೇಕಾದ್ರೆ ಮುಂದೆ ಬನ್ನಿ ಶಾರದವ್ರೆ ಏನಾಗಲ್ಲ ಅಂತ ಕರಿತಿರ್ಬೇಕಾದ್ರೆ ಮುಂದೆ ಬಂದು ಶಾರದಾ ಸಿದ್ದು ಪಕ್ಕ ಕೂತ್ಕೋತಾಳೆ. ಕೂತ್ಕೊಂಡಾಗ ಶಾರದಾ ಸಿದ್ದು ಮುಖ ನೋಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅವತ್ತು ಸಿದ್ದು ಪ್ರಪೋಸ್ ಮಾಡಿದ್ದು ನೆನ್ಪು ಮಾಡ್ಕೋತಿರ್ತಾಳೆ. ಜೊತೆಗೆ ತನ್ನ ಮನಸ್ಸಲ್ಲಿ ಒಬ್ಬರನ್ನ ಇಟ್ಕೊಂಡು ಇನ್ನೊಬ್ಬರ ಜೊತೆ ನಾನು ಸಂಸಾರ ಮಾಡೋಕ್ಕಾಗಲ್ಲ, ಹಾಗೆ ಇನ್ನೊಬ್ಬರಿಗೆ ತಾಳಿ ಕಟ್ಟೋಕ್ಕೂ ಆಗಲ್ಲ, ಅದನ್ನು ನೀವು ಸಹಿಸ್ಕೋತೀರಾ, ನಾನು ಎಷ್ಟು ಕೊರಗ್ತಾ ಇದ್ದೀನಿ ಗೊತ್ತಾ ಅಂತ ಹೇಳಿದ ಮಾತೆಲ್ಲನೂ ಸಹ ನೆನಪಿಸ್ಕೊಂಡು ಏನು ಮಾತಾಡದೆ ಮೌನಿಯಾಗಿ ಕೂತ್ಕೊಬಿಡ್ತಾಳೆ. ಮತ್ತೆ ಸಿದ್ದು ಕೇಳ್ತಾ ಇರ್ತಾನೆ, ತುಂಬ ಟಯರ್ಡ್ ಆಗಿದೆಯಾ ಶಾರದವ್ರೆ ಅಂದಾಗ, ಪರವಾಗಿಲ್ಲ ಸರ್ ಅಂತ ಅಂದಾಗ ಸರಿ ಆಯಿತು ಹೋಗೋಣ ಅಂತ ಹೊರಟು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಮನೇಲಿ ಪಾರಿಜಾತ ಬೆಳಗಾಗಿರುತ್ತೆ, ಎದ್ದು ಬರ್ತಾ ಇರ್ತಾಳೆ. ಅಲ್ಲಿ ನೋಡಿದರೆ ಸುಮಿತ್ರಾ ರೂಮಲ್ಲಿ ದೀಪು ಪುಟ ಮಲಗಿರ್ತಾಳೆ. ಅದನ್ನು ನೋಡಿ ಸಹಿಸೋಕ್ಕಾಗ್ದಲೇ ಹೊಟ್ಟೆ ಉರಿ ಬಂದ್ಬಿಟ್ಟು ಗೋಲ್ಡಿ ಗೋಲ್ಡಿ ಅಂತ ಈ ಕಡೆ ಜ್ಯೋತಿಕನ ಕೂಕೊಂಡು ಬರ್ತಿರ್ಬೇಕಾದ್ರೆ ಜ್ಯೋತಿಕಾ ಗಾರ್ಡನಲ್ಲಿ ಗಿಡಗಳಿಗೆ ನೀರು ಹಾಕ್ತಾ ಇರ್ತಾಳೆ. ಅದನ್ನು ನೋಡಿ ಇವಳಿಗೆ ಆಶ್ಚರ್ಯ ಆಗ್ತಿರುತ್ತೆ. ಛೇ, ಮನೆ ಮಗಳು ನೋಡಿದರೆ ಗಾರ್ಡನಲ್ಲಿ ನೀರು ಹಾಕ್ತಿದ್ದಾಳೆ, ಮನೆ ಕೆಲಸದವಳು ಇನ್ನೂ ಆಫೀಸಿಗೆ ಹೋಗಿ ಸಂಜೆ ಆದರೂ ಬಂದಿಲ್ಲ, ಇಡೀ ನೈಟೆಲ್ಲ ಅಲ್ಲೇ ಇದ್ದಾಳೆ, ಏನಾಯಿತೋ ಎಂತಾಯಿತೋ ಈ ಥರ ಆಯ್ತಲ್ಲ ನಮ್ಮ ಲೈಫು ಅಂತ ಅಂದ್ಕೊಂಡು ಗೋಲ್ಡಿ ಏನು ಮಾಡ್ತಿದ್ದೀಯಾ ನೀನು ಅಂತ ಕೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನನ್ನ ಮೂಡ್ ಸರಿ ಇರಲಿಲ್ಲ, ಅದಕ್ಕೆ ಮೂಡ್ ಸರಿಯಾಗಬೇಕು ಅಂತ ಅಂದರೆ ಏನಾದರೂ ಚೆನ್ನಾಗಿರೋ ಕೆಲಸ ಮಾಡಬೇಕಂತ ನಮ್ಮ ಮನಸ್ಸಿಗೆ ಇಷ್ಟ ಆಗೋ ರೀತಿ ಕೆಲಸ ಮಾಡಿದರೆ ಫ್ರಸ್ಟ್ರೇಷನಿಂದ ದೂರ ಆಗ್ತೀವಿ ಅಂತ ಓದಿದ್ದೆ, ಅದಕ್ಕೋಸ್ಕರ ನಾನು ಯಾವತ್ತೂ ಮಾಡ್ದಿದ್ದ ಕೆಲಸನ ಮಾಡ್ತಾಯಿದ್ದೀನಿ ಅಂತ ಅನ್ಬೇಕಾದ್ರೆ ನಿನಗೇನು ತಲೆ ಕೆಟ್ಟಿದ್ಯಾ, ಮನೆ ಕೆಲಸ ಮಾಡೋ ಕೆಲಸನ ನೀನು ಮಾಡ್ತಿದ್ಯಾ, ಈ ಮನೆ ಮಗಳು ನಿನಗೇನು ಅರ್ಥ ಆಗಲ್ವಾ ಅಂತ ಬೈತಾ ಇರ್ತಾಳೆ.
ಮತ್ತೆ ಪಾರಿಜಾತ ಕೋಪ ಮಾಡಿಕೊಂಡು ಬಾ ಅಲ್ಲಿ ಏನಾಗಿದೆ ಅಂತ ನೋಡಿವಂತೆ, ನೀನೇ ಕಣ್ಣಾರೆ ನೋಡಿವಂತೆ ಅಂತ ಗೋಲ್ಡಿನ ಹೇಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಿರ್ತಾಳೆ, ಆ ಟ್ಯಾಪ್ ಆದರೂ ಆಫ್ ಮಾಡ್ತೀನಿ ಇರು ಗ್ರ್ಯಾನಿ ಅನ್ಬೇಕಾದ್ರೆ ಹಾಳಾಗಿ ಹೋದ್ರೂ ಹೋಗುತ್ತೆ, ಮೊದಲು ಅಲ್ಲಿ ಏನಾಯ್ತು ಅನಾಹುತ ಅಂತ ನೋಡಿವಂತೆ ಬಾ ಅಂತ ಹೇಳ್ಕೊಂಡೋಗಿ ಅಲ್ಲಿ ಸುಮಿತ್ರಾ ರೂಮ್ ಹತ್ರ ನಿಲ್ಲಿಸ್ತಾಳೆ. ಅಲ್ಲಿ ಸುಮಿತ್ರಾ ತನ್ನ ಮೊಮ್ಮಗಳನ್ನ ಪ್ರೀತಿಯಿಂದ ದೀಪನ ಹಬ್ಕೊಂಡು ಮಲಗಿದ್ದನ್ನು ನೋಡಿ ಈ ಕಡೆ ಜ್ಯೋತಿಕಾ ಮತ್ತು ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ನೋಡ್ದ ಗೋಲ್ಡಿ, ಮನೆ ಮಗಳು ನೀನು, ನೋಡಿದರೆ ನೀನಿರಬೇಕು, ಅಂಥದ್ರಲ್ಲಿ ನಿಮ್ಮ ಅಮ್ಮನ ಪಕ್ಕ ಆ ರಾಣಿ ಪಕ್ಕ ಇವಳು ಯಾರೋ ಮನೆ ಕೆಲಸದವಳ ಮಗಳು ಈ ಥರ ಮಲಗಿದ್ದಾಳಲ್ಲ, ಇವ್ರ ಅಮ್ಮನಿಗೇನು ಬುದ್ಧಿ ಇಲ್ವಾ? ಶಾರದಾ ನೋಡಿದರೆ ಇಡೀ ರಾತ್ರಿ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾಳೆ, ಅಲ್ಲೇನಾಗಿದೆಯೋ ಗೊತ್ತಿಲ್ಲ, ಮಗಳು ನೋಡಿದರೆ ಇಲ್ಲಿದ್ದಾಳಲ್ಲ, ಇವರಿಬ್ಬರು ಏನಂತ ಅಂದ್ಕೊಂಡಿದ್ದಾರೆ, ನಮ್ಮ ಮನೇನ ಏನು ಉದ್ಧಾರ ಮಾಡೋಕ್ಕೆ ಬಂದಿದ್ದಾರೋ ಹಾಳು ಮಾಡೋಕ್ಕೆ ಬಂದಿದ್ದಾರೋ ಅಂತ ಬೈತಾ ಇರಬೇಕಾದ್ರೆ ಜ್ಯೋತಿಕಾ ಮಾತ್ರ ಕೋಪ ಮಾಡ್ಕೊಂಡು ಹಾಗೆ ಗುರಾಯಿಸ್ಕೊಂಡು ದೀಪು ಪುಟ್ಟನ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಶಾರದಾನ ಕಾರಲ್ಲಿ ಕರ್ಕೊಂಡು ಬರ್ತಾ ಇರಬೇಕಾದ್ರೆ ತುಂಬ ಖುಷಿ ಪಡ್ತಾ ಇರ್ತಾನೆ. Thanks god, ಅಂತೂ ಇಂತೂ ಶಾರದವರು ನನ್ನ ಪಕ್ಕದಲ್ಲಿ ಕುತ್ಕೊಳ್ಳೋಂಗಾಯಿತು, ಇದಕ್ಕೆಲ್ಲ ನೀನೇ ಕಾರಣ. ನೋಡಿ ಶಾರದವರೇ, ಲೈಫ್ ಲಾಂಗ್ ನೀವು ನನ್ನ ಜೊತೆ ಇದೇ ರೀತಿ ಇದ್ದರೆ ನನ್ನಷ್ಟು ಖುಷಿ ಪಡೋನು ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತ ಒಬ್ಬೊಬ್ಬನೇ ಮಾತಾಡಿಕೊಂಡು ಸ್ಮೈಲ್ ಮಾಡಿಕೊಂಡು ಡ್ರೈವಿಂಗ್ ಮಾಡ್ತಾ ಬರ್ತಾ ಇರ್ತಾನೆ. ಹಾಗೆ ಡ್ರೈವಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಮುಂದೆ ಬಂದು ಸ್ವಲ್ಪ ದೂರಲ್ಲಿ ಕಾರ್ ನಿಲ್ಲಿಸ್ತಾನೆ. ಯಾಕೆ ಸರ್ ಏನಾಯಿತು ಅಂತ ಶಾರದಾ ಕೇಳ್ತಿರ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ಅವಳಿಗೆ ಸೀಟ್ ಬೆಲ್ಟ್ ಹಾಕ್ಕೊಳ್ಳೋಕ್ಕೆ ಬರಲ್ಲ, ಅದು ಟ್ರೈ ಮಾಡ್ತಿರ್ತಾಳೆ. ನೋಡಿ ಶಾರದವರೇ, ಆ ರೀತಿ ಎಲ್ಲ ಹಾಕ್ಕೊಳ್ಳೋದು, ಈ ರೀತಿ ಈ ರೀತಿ ಎಳ್ಕೊಂಡು ಮುಂದೆ ಹಾಕ್ಕೊಳ್ಳಿ ಅಂತ ಫಿಕ್ಸ್ ಮಾಡ್ಕೊಳ್ಳಿ ಅಂತ ಎಲ್ಲ ತೋರಿಸಿ ಹಾಕ್ಕೊಡ್ತಾ ಇರ್ತಾನೆ. ಹಾಕಿ ಆದಮೇಲೆ ಹೇಳ್ತಾ ಇರ್ತಾನೆ, ಸೀಟ್ ಬೆಲ್ಟ್ ಹಾಕ್ಕೊಳ್ಳೋದು ನಮಗೆ ಸೇಫ್ಟಿ ಕೊಡುತ್ತೆ ಆಯಿತಾ, ಆಮೇಲೆ ಪೊಲೀಸ್ ನೋಡಿ ಅದನ್ನೆಲ್ಲ ನಿಲ್ಲಿಸಿ ಕ್ವಶನ್ ಮಾಡಿ ಅದು ಇದು ಎಲ್ಲ ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡ್ತಾರೆ, ಅದ್ರ ಬದಲು ನಾವೇ ಸೇಫ್ಟಿಯಾಗಿ ಸೀಟ್ ಬೆಲ್ಟ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು, ಪ್ರತಿಯೊಬ್ಬರು ಈ ರೂಲ್ಸ್ನ ಫಾಲೋ ಮಾಡಿದರೆ ನಮಗೆ ಯಾವ ಆಕ್ಸಿಡೆಂಟು ಆಗಲ್ಲ, ಏನೂ ಆಗಲ್ಲ ಶಾರದವರೇ ಅಂತ ಹೇಳ್ತಾ ಇರಬೇಕಾದ್ರೆ ಕತ್ತಲ್ಲಾಡಿಸ್ತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಶಾರದಾ ಮುಖನ ನೋಡ್ತಾನೆ, ಒಬ್ಬೊಬ್ಬರೇ ನಗಾಡ್ತಾನೆ. ಹಾಗೆ ನಗಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಶಾರದಾ ಹೇಳ್ತಾಳೆ, ಸರ್ ಸೀಟ್ ಬೆಲ್ಟ್ ಹಾಕ್ಕೊಳ್ಳೋದು ಎಷ್ಟು ಸೇಫ್ಟಿ ಅಂತ ಹೇಳಿದ್ರಲ್ವ ನೀವೇ, ಅಷ್ಟೇ ಸೇಫ್ಟಿ ಅದು ನನಗೂ ಗೊತ್ತಾಯಿತು. ಆದರೆ ಕಾರ್ ಡ್ರೈವಿಂಗ್ ಮಾಡೋರು ಪಕ್ಕದಲ್ಲಿರೋರನ್ನ ನೋಡ್ಕೋಬಾರ್ದು ಸರ್, ಮುಂದೆ ನೋಡಿಕೊಂಡು ಡ್ರೈವಿಂಗ್ ಮಾಡಬೇಕು ಅಂತ ಅಂದಾಗ, ಹಾಂ ಹಾಂ ಸರಿ ಸರಿ ಸಾರಿ, ನಿಮ್ಮನ್ನೇ ನೋಡಿಬಿಟ್ಟೆ, ಸಾರಿ ಸಾರಿ ಅಂತ ಅಂದ್ಬಿಟ್ಟು ಒಬ್ಬೊಬ್ಬನೇ ನಗಾಡ್ಕೊಂಡು ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಹಾಗೆ ಡ್ರೈವಿಂಗ್ ಮಾಡ್ಕೊಂಡು ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ಏನು ಮಾಡಲಿ ಶಾರದವರೇ, ನಿಮ್ಮನ್ನು ನೋಡ್ತಾ ಇದ್ದರೆ ನಾನು ಎಲ್ಲನೂ ಮರ್ತೋಗ್ಬಿಡ್ತೀನಿ, ನಿಮ್ಮ ಮುಖದ ಮೇಲೆ ಆ ಮುಗುಳ್ನಗೆ ನೋಡೋಕ್ಕೆ ನನಗೆ ತುಂಬ ಖುಷಿ ಇದೆ, ಆದರೆ ಅದನ್ನು ನಿಮ್ಮ ಜೊತೆ ಹೇಳ್ಕೊಳಕ್ಕಾಗಲ್ವಲ್ಲ, ಏನು ಅಂತಂದರೆ ಇಡೀ ದಿನ ಎಲ್ಲ ಆಫೀಸಲ್ಲಿ ನನ್ನ ಜೊತೆ ಇರ್ತೀರಲ್ಲ ಅದೇ ನನಗೆ ದೊಡ್ಡ ಖುಷಿ, ಅಂತೂ ಇಂತೂ ನನ್ನ ಜೊತೆ ನೀವು ಇರ್ತೀರಲ್ಲ ಅದೇ ನನಗೆ ಖುಷಿ ಅಂತ ಅಂದ್ಕೊಂಡು ಒಬ್ಬೊಬ್ಬನೇ ಖುಷಿ ಪಟ್ಕೊಂಡು ಡ್ರೈವಿಂಗ್ ಮಾಡ್ತಾ ಮಾಡ್ತಾ ಸಾಂಗ್ ಹಾಕ್ತಾನೆ. ತುಂಬ ರೊಮ್ಯಾಂಟಿಕ್ ಆಗಿರೋ ಸಾಂಗ್ ಹಾಕ್ಕೊಂಡು ಡ್ರೈವಿಂಗ್ ಮಾಡ್ಕೊಂಡು ಒಬ್ಬೊಬ್ಬನೇ ನಗಾಡ್ಕೊಂಡು ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತ ಗೋಲ್ಡ್ಗೆ ಪ್ರೀತಿಯಿಂದ ಕಾಫಿ ಮಾಡ್ಕೊಂಡು ತಗೋ ಗೋಲ್ಡಿ ಅಂತ ಕೊಡ್ತಿರ್ಬೇಕಾದ್ರೆ, ಇದೇನು ಗ್ರಾನಿ ನೀವು ತಂದಿದ್ದೀರಾ ಕಾಫಿನ ಅಂದಾಗ, ಇನ್ನೇನು ಮಾಡಲಿ, ಮನೆ ಕೆಲಸದವಳು ಆಫೀಸಿಗೆ ಹೋಗಿದ್ದಾಳಲ್ಲ ಅದಕ್ಕೆ ನಾನು ಮಾಡ್ಕೊಬಂದೆ ಅಂದಾಗ, thanks ಗ್ರಾನಿ ಅಂತ ಕಾಫಿ ಕುಡಿಯೋಕೆ ಹೋಗ್ತಿರ್ಬೇಕಾದ್ರೆ, ನೀನು ದಡ್ಡಿನೋ ಬುದ್ಧಿವಂತೋ ನನಗಂತೂ ಗೊತ್ತಿಲ್ಲ ಅಂದಾಗ, ಯಾಕೆ ಏನಾಯಿತು ಏನು ಹೇಳ್ತಿದ್ದೀರಾ ಅಂತ ಅನ್ಬೇಕಾದ್ರೆ, ಇನ್ನೇನು ನೀನು ಮದುವೆ ಆಗೋ ಹುಡುಗ ಸಿದ್ದು ನೋಡಿದರೆ ಆಫೀಸಲ್ಲಿದ್ದಾನೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅನ್ಬೇಕಾದ್ರೆ ನಾನೇನು ಮಾಡಲಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಮತ್ತೆ ನಿನ್ನನ್ನು ದಡ್ಡಿ ಅಂತ ಹೇಳೋದು, ನೀನು ಸಿದ್ದು ಮೇಲೆ ಅತಿಯಾದ ನಂಬಿಕೆ ಇಟ್ಕೊಂಡಿದ್ಯಾ, ಅದಕ್ಕೆ ನಿನಗೆ ಈ ರೀತಿ ಆಗಿರೋದು ಅಂತ ಬೈತಾ ಇರ್ತಾಳೆ.
ಅಲ್ಲ, ಇಡೀ ರಾತ್ರಿ ಸಿದ್ದು ಅವಳ ಜೊತೆ ಇದ್ದಾನಲ್ಲ, ನೀನೇನಾದರೂ ಸಂಶಯ ಪಟ್ಟಿದ್ಯಾ ಅಂದಾಗ, ಛೇ ನಾನು ಏನು ಮಾಡಲಿ, ಆದರೆ ಹೆಲ್ಪ್ಲೆಸ್ ನಾನು ಅಂದಾಗ, ಏನು ಹೆಲ್ಪ್ಲೆಸ್ಸು, ಅಲ್ಲೇನು ಎತ್ತ, ಇಬ್ಬರೇ ಇದ್ದಾರಾ ಅಥವಾ ಬೇರೆ ಯಾರು ಇದ್ದಾರಾ ಅಂತ ನೀನೇನಾದರೂ ವಿಚಾರಿಸ್ಕೊಂಡ? ಇಲ್ಲಿ ನೋಡಿದರೆ ಯಜಮಾನಿ ಪಕ್ಕ ಈ ಕೆಲಸದವಳು ಮಗಳು ಹೋಗಿ ಮಲ್ಕೊಂಡಿದ್ದಾಳೆ. ಸುಖ ಸುಪ್ಪತ್ತಿಗೆ ಇದ್ದರೆ ಸಾಕು, ಅದನ್ನು ಹೇಗೆ ಅನುಭವಿಸ್ಬೇಕು ಅನ್ನೋದನ್ನು ಕಲ್ತ್ಕೋ ಗೋಲ್ಡಿ ಅಂತ ಬೈತಾ ಇರ್ತಾಳೆ. ನೋಡು ಗೋಲ್ಡಿ, ರಾಜ ತನ್ನ ಸಿಂಹಾಸನ ಕಾಯೋ ನಾಯಿನ ಪಕ್ಕದಲ್ಲಿ ಮನಸ್ಕೊಂಡಂತೆ ಆ ರೀತಿ ಆಗಿದೆ ನಿನ್ನ ಲೈಫು. ಬೆಣ್ಣೆ ಮುಂದೆ ಬೆಂಕಿ ಇಟ್ಟಿದ್ರು ಕರ್ಗೋದು ಬೆಣ್ಣೆನೇ, ಹಾಗೆ ಬೆಂಕಿ ಮುಂದೆ ಬೆಣ್ಣೆ ಇಟ್ಟಿದ್ರು ಕರ್ಗೋದು ಬೆಣ್ಣೆನೇ, ಆಯಿತಾ, ಅರ್ಥನ ಅರ್ಥ ಮಾಡ್ಕೊಂತ ಬೈತಾ ಇರ್ತಾಳೆ. ಅದರಲ್ಲೂ ಅವರಿಬ್ಬರು ವಯಸ್ಸಿಗೆ ಬಂದರು ಇಡೀ ರಾತ್ರಿ ಅಲ್ಲಿದ್ದಾರೆ ಅಂದರೆ ಏನು ಅರ್ಥ, ಅದನ್ನು ನೀನು ತಿಳ್ಕೊ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಪಾರಿಜಾತ ಮಾತೆಲ್ಲ ಕೇಳ್ಕೊಂಡು ಜ್ಯೋತಿಕಾ ತುಂಬ ಕೋಪ ಮಾಡ್ಕೊಂಡು ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಸಿದ್ದು ಡ್ರೈವಿಂಗ್ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಶಾರದನಿಗೆ ಇಡೀ ನೈಟೆಲ್ಲ ಕೆಲಸ ಮಾಡಿ ತುಂಬ ನಿದ್ದೆ ಬರ್ತಾ ಇರುತ್ತೆ. ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗ್ದಲೇ ನಿದ್ದೆ ಮಾಡೇ ಬಿಡ್ತಾಳೆ. ಹಾಗೆ ನಿದ್ದೆಗಣ್ಣಲ್ಲಿ ಸಿದ್ದು ಭುಜದ ಮೇಲೆ ಮಲ್ಕೊಬಿಡ್ತಾಳೆ. ಅದನ್ನು ನೋಡಿ ಸಿದ್ದುಗೆ ಒಂದು ಕಡೆ ಆಶ್ಚರ್ಯ ಆಗ್ತಿರುತ್ತೆ. ಹಾಗೆ ಒಳೊಳಗೆ ತುಂಬ ಖುಷಿ ಆಗ್ತಾ ಶಾರದಾ ಮುಖ ನೋಡ್ಕೊಂಡೆ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.